ಹಾಗಾಗಿ ದಿನ ದಿನವೂ ಕಾಡಿಗೆ ಹೋಗುತ್ತೇನೆ ಆ ಶಿವಲಿಂಗವನ್ನು ಪೂಜಿಸ್ತೇನೆ ಅರ್ಚಿಸ್ತೇನೆ ಅದರ ಜೊತೆಯಲ್ಲೇ ನಾನಿರ್ತೇನೆ ಜೊತೆಯಲ್ಲಿ ಇಲ್ಲಿಗೂ ಬರ್ತೇನೆ ನಿಮ್ಮನ್ನು ರಕ್ಷಣೆ ಮಾಡುವುದಕ್ಕಿದ್ದೇನೆ ಹಾಗಾಗಿ ನಾವೆಲ್ಲರೂ ಆ ಪರಮೇಶ್ವರನ್ನೇ ಪೂಜಿಸೋದ ಜಯ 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 ಜಯ

भवَرَकारुणतमानीनी अरुषज ಎಂತದಂದ್ರೆ ನೀವು ನನಗೆ ಎಂತದಂದ್ರೆ ಆವತ್ತು ಹೇಳಿದ್ದು ಎಂತದಪ್ಪ ನೋಡಿ ಅಷ್ಟು ಶಾಸ್ತ್ರಿಗಳು ನಿಮಗೆ ನೆನಪಿಲ್ವಾ ಯಾವುದು ಅಲ್ಲ ನೀನು ಒಂದೊಂದು ಸಲ ಒಂದೊಂದು ಹೇಳಿದ್ರು ನನಗೆ ಎಂತ ಸುದ್ದಿ ಮಾಡ್ತಾ ನಾನು ಅವತ್ತು ಹೇಳಿದ್ದು ಹಿಡ್ಕೊಂಡು ಬರ್ಲಿಕ್ಕೆ ನನ್ನ ಅಮ್ಮ ಬಣ್ಣ ಎಲ್ಲ ಹೇಳಿದ್ದು ಅಳತೆ ಹೇಳಿದ್ದು ಹಾ ಸೀರೆ ಸೀರೆ ಕರೋಣ ಅಂತಲೇ ಇತ್ತೆ ಏನಾಯ್ತು ಈ ಸಲ ಆಗ್ಲಿಲ್ಲ ಹೋಗಿ ಶಾಸ್ತ್ರ ಏನಾಯ್ತು ಆಗ್ಲಿಲ್ಲ ಅಂದ್ರೆ ಆಗಲ್ಲ ಮತ್ತೆ ಈಗ ನೀನು ಹೇಳಿದ ಬಣ್ಣವೇ ಸಿಗುವೆ ಹೌದು ನೀನ್ ಹೇಳಿದ ಬಣ್ಣ ತಿನ್ವೆ ಇಲ್ಲ ಅಂದ್ರೆ ಸೀರೆ ದೇವರೇ ದೇವ್ರೆ ಈಗ ಒಂದು ಸೀರೆ ಅಂಗಡಿಯಲ್ಲಿ ಒಂದು ಸ್ನಾನ ಹೇಳಿದ ಬಣ್ಣ ಇಲ್ಲ ಅಂದ್ರೆ ಸೀರೆ ಅಂಗಡಿ ಮಗಚಿ ಆಗಿದೆ ಅಲ್ಲ ಹೇಳಿದ್ ನಾನು ಮಗಚಿದ್ರೆ ಆಗಲ್ಲ ಮತ್ತೆ ಹುಡುಕಿದ್ದು ಅಂದ್ರೆ ಹುಡುಕಿದ್ದೆ ಇಡೀ ದಿವಸ ಅದೇ ಕೆಲಸ ನಾ ಹೇಳಿದ ಬಣ್ಣದ ಸೀರೆ ಇರ್ಲಿಲ್ವಾ ನೀನು ಹೇಳಿದ ಬಣ್ಣದ ಸೀರೆ ಒಂದು ಅದಕ್ಕೆ ಸಮೀಪವಾದಂತಹ ಬಣ್ಣವಾದ್ರೂ ಇರ್ಲಿಲ್ವಾ ಏನಾದ್ರೂ ಒಂದು ಈಗ ಹೂವು ಎಲ್ಲದಿದ್ರೆ ಹೂವಿನ ಹೆಸರು ಅಂತ ಮಾತಿ ಮಾತಿಲ್ವಾ ನೀನು ಹೇಳಿದ್ದೇ ಸಿಗದೆ ಇದ್ದು ಅದಕ್ಕೆ ಒಂದು ಹತ್ತಿರದ್ದು ಈಗ ಏನಾದ್ರೂ ಇಲ್ಲದೆ ಬಂದ್ರೆ ನಾನ್ ಬಿಡ್ತೇನೆ ಹೌದು ಅದಕ್ಕೆ ಹಾ ಬಂದಿದ್ದೀರಾ ಶಾಸ್ತ್ರಿಗಳೇ ನೀವೆಷ್ಟು ಒಳ್ಳೆಯ ತಂದ ಮೇಲೆ ಅಲ್ಲ ನಾವಿದ್ರೆ ಬೇ ಒಳ್ಳೆಯವರೇ ಈಗ ಸ್ವಲ್ಪ ಅಯ್ಯೋ ದೇವರೇ ಗಿಣಿ ಬಚ್ಚಿ ಅಲ್ವಾ ಅಯ್ಯೋ ಅದು ಪ್ರೀತಿಯಲ್ಲಿ ತಂದದ್ದು ಹೌದಾ ನನಗೊಂದು ಹಳೆಯ ಕತೆ ತನಪ ಎಂತದ್ದು ಇದು ಕುಚೇಲನ ಕಥೆ ಯಾವುದದ್ದು ಅಲ್ಲ ಕುಚಲನ ಕಥೆ ಗೊತ್ತಿಲ್ಲ ಹಾಗೆ ಕೃಷ್ಣನನ್ನು ಮಿತ್ರನನ್ನು ಕಾಣುವುದಕ್ಕೆ ಬೇಕಾದ ಕುಚಲನವಾದ ಓವಾಗ ನನ್ನ ಕಂಕುಳಗಡ್ಡಿಯಲ್ಲೇ ಇಟ್ಟುಕೊಂಡು ಹೋದಾನ ಹಾಗೆ ಆ ಪ್ರೀತಿ ಪ್ರೀತಿ ಅಷ್ಟು ಮತ್ತೆ ಅಡಗಿಸಿ ಪ್ರೀತಿ ಶಾಸ್ತ್ರಿಗಳಿ ಇದು ನಾನು ಹೇಳಿದ ಹಾಗೆ ಉಂಟಲ್ಲ ಅಳತೆ ಇನ್ನು ಸರಿ ನೋಡಬೇಕಷ್ಟೇ ಅದಲ್ಲ ಇದು ಹದಿನಾರು ಅಳದ್ದು ಮತ್ತೆ ಕಾಲಾಗಲ್ಲ ಹೌದೌದು ಅಲ್ಲ ಈಗ ನಾನು ಸುಮ್ಮನೆ ಅದನ್ನು ಎಷ್ಟು ಅಳತೆ ಮತ್ತೊಂದು ಹೇಳುದಕ್ಕಿಂತ ಹೌದು ಒಮ್ಮೆ ನೀನೇ ಬಿಚ್ಚಿ ನೋಡುದಲ್ಲ ಒಳ್ಳೆ ಹೌದು ನಾನು ಬಿಚ್ಚಿ ನೋಡ್ತೇನೆ ಎಂತ ಮಾಡ್ಬೇಕಿಂತ ನಿಮ್ಗ ಬಿಚ್ಚಿ ಬಿಚ್ಚಿ ಉಡ್ಬೇಕು ಅಯ್ಯೋ ಆಗ್ಲಿಕ್ಕಿಲ್ಲ ಶಾಸ್ತ್ರಿ ನೋಡುವ ನನಗೆ ನಾಚಿಕೆ ಆಗ್ತದೆ ನೀವು ಹಾಗೆಲ್ಲ ಎದುರಲ್ಲಿದ್ರೆ சீரை உடலுக்கு ஆகதா நம்ம எதிர்ப்பா இல்ல இல்லை சீரை சீனி கண்ணு முச்சி முச்சி கண்ணு முச்சி குடித்துக்கொள்ளி முச்சி குடித்துக்கொள்ளி அது கத்து நோடு அல்லது ಆಮೇಲೆ ಅಂದ್ರೆ ಹದಿನಾಲ್ಕು ಲೋಕ ಇಪ್ಪತ್ತೆಂಟು ರೋಗ ಕಾಣ ಕಾಣದಲ್ವಾ ಮತ್ತೆ ಈ ಸೀರೆ ಸಿಕ್ಕಿದ ಮೇಲೆ ಬೇರೆ ಯಾವ ಸೀರೆ ಕೂಡ ಉಡುದಿಲ್ಲ ಶಾಸ್ತ್ರಿಗಳೇ ಇನ್ನು ನಾನು ಬರುವಾಗ ಬರುವಾಗ ನೀನು ಅದೇ ಸೀರೆ ಉಡ್ತಾ ನೀವು ತಂದದೇ ಅದನ್ನು ಮೋಸಾದದ್ದಲ್ಲ ಎಂತದ್ದು ತಂದದ್ದು ನನಗೆ ನೆನಪಿಲ್ವ ಯಾವುದು ಎಂತ ನೆನಪಿಲ್ವ ನಿನಿಗೆ ಬೇಕಾಗಿ ಇಡೀ ದಿವಸ ಕೆಲಸ ಆಗಿದೆ ನನಗೆ ಅಲ್ಲಿ ಸೀರೆ ಹುಡುಕಲಿಕ್ಕೆ ಎಂತದ್ದು ಈಗ ತೆಳುವಿನ ಸೀರೆ ಒಂದೆಷ್ಟು ಭಾರ ಇರುತ್ತೆ ನಿಮ್ಗೆ ಗೊತ್ತಾಗುದಿಲ್ಲ ಒಂದು ಬಿಡಿಸಿ ಓಡುದಲ್ವ ತಂದೆಲ್ಲ ಹುಡುಕಿ ನಿನ್ನ ಮನಸ್ಸಿಗೆ ಇಷ್ಟವಾಗುವ ನೀನು ಬಯಸಿದ ಸೀರೆಯನ್ನೇ ನಾನು ಹುಡುಕಿ ತಕ್ಕೊಂಡು ಬಂದು ಕ್ರಾಚಾರವಾದ ನನಗೆ ನಾಯಿಮಲ ಮಗುವಣ ಈಗ ನೀನು ಕೇಳಿದ್ದನ್ನು ಕೊಡ್ಲಿಕ್ಕಾಗದಿದ್ರೆ ಇಲ್ಲ ಅಂತ ಹೇಳಿ ಏನು ಆದ್ರೆ ಸೀರೆ ಬದಲಿಗೆ ಗೋಣಿ ತರುವುದು ಮೂರ್ಖನಿಂದಾದಲ್ಲ ಏನೋ ಬದಲಾವಣೆ ಮಧ್ಯದಲ್ಲಿ ಒಂದು ಕೆಲಸ ನಡೆದಿದೆ ಅನ್ನೋದು ಸ್ಪಷ್ಟ ಎಂತ ಕೆಲಸ ನಮ್ಗೆ ಗೊತ್ತಿಲ್ಲ ಈಗ ನೆನಪಾಯ್ತು ನರಪಾಯಿತು ನೆನಪಾಯ್ತು ಅಮ್ಮನದ್ದೇ ಕೆಲಸ ನಾನು ಮಾಡಿದ್ದನ್ನು ಈಗ ಬದಲು ಮಾಡಬೇಕು ಅಂತಂದ್ರೆ ನನಗೆ ಉಚ್ಚಿದಾವಣೆ ಆಗಬೇಕು ಮತ್ತೆ ಬೇರೆ ಅಲ್ಲ ಈಗ ನನಗೀಗ ನನಗೆ ಸೀರೆ ಇಲ್ಲ ಅದಕ್ಕೆ ಸೀರೆ ಇಲ್ಲ ಅಂತ ಆಯ್ತಲ್ಲ ಸೀರೆ ವಿಷಯ ಅಲ್ಲ ನಾನು ಅಂಗಡಿಯಿಂದ ಮನೆಗೆ ಬಂದನು ಹೌದು ಮಧ್ಯಾಹ್ನದ ಹೊತ್ತು ಈ ಶನಿಗೆ ನೆತ್ತಿ ಸುಡುವುದಕ್ಕೆ ಪ್ರಾರಂಭ ಆಗಿ ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕಿಕೊಳ್ಳೋಣ ಈ ಉದ್ದೇಶದಿಂದ ಹೊರಗೆ ಜಗಲಿಯಲ್ಲೇ ಸೀರೆ ಕಟ್ಟನಿಟ್ಟ ನಾನು ಓ ಆ ಮಧ್ಯದಲ್ಲಿ ಆ ಮಧ್ಯದಲ್ಲಿ ಬಹುಶಃ ಮಾನ್ಯ ನಿಮಗೆ ಯಾಕಾದ್ರು ನಿಮ್ಮ ಮನೆಗೆ ಹೋಗ್ಬೇಕಿತ್ತು ಅಂಗಡಿಯಿಂದ ನೇರ ನಮ್ಮ ಮನೆಗೆ ಬರುತ್ತಲ್ವಾ ನಿಮಗೆ ಕುಡಿಲಿಕ್ಕೆ ಎಷ್ಟು ಬೇಕಾದ್ರು ನಾನ್ ಕೊಟ್ಟಿದ್ದೆ ಇಲ್ಲಿ ಅಯ್ಯೋ ಅಲ್ಲ ನೇರ ಇಲ್ಲಿಗೆ ಬಂದ್ರೆ ಹೊಟ್ಟೆ ತುಂಬಿಸುವುದು ನಾನು ಇಲ್ಲಿ ಹೊಟ್ಟೆ ತುಂಬಿಸ್ತಾ ಇದ್ದೆ ಅಲ್ವಾ ನಾನ್ ಇದ್ದೇ ಅಲ್ಲ ಹೊಟ್ಟೆ ತುಂಬಿಸುವುದು ನಿಮ್ಮಲ್ಲಿ ಏನಪ್ಪ ಆ ಸಾಯಾಜಿ ಅಂದ್ರೆ ವಿಷಯ ಬಿಟ್ಟು ಬಿಡುವುದು ನಿಮಗೆ ಇನ್ನೊಂದು ಸೀರೆ ತರ್ವಿರುತ್ತೆ ಅಲ್ಲ ಸೀರೆ ತರುವ ಸೀರೆ ಒಂದಲ್ಲ ಇದ್ರೆ ಒಂದಕ್ಕೆ ಎರಡು ಸೀರೆ ಹೌದು ದೊಡ್ಡ ವಿಷಯ ವಿಷಯ ಅಲ್ಲ ಇದು ಏನೋ ಅವನಿಗೆ ನಾವು ಸ್ವಲ್ಪ ಜಾಗ್ರತೆ ನೋಡ್ಬೇಕು ಅಷ್ಟು ಬೇಗ ನಾನು ಭಾವಿಸಿದ್ದೀನಿ ಯಾರಿಗೂ ವಿಷಯ ಗೊತ್ತಿಲ್ಲ ಹೌದಾ ಇದು ಅಂತ ಗೊತ್ತಾಗಿರಬೇಕು ಅಯ್ಯೋ ನೀವು ಗೊತ್ತಾ ಯಾಕೆ ಅದನ್ನೆಲ್ಲ ಹುಚ್ಚು ಮನೆಯಲ್ಲಿ ಇರಬಾರ್ದಿತ್ತು ಅದು ವಿಷಯ ನಾನು ಹೇಳೋ ವಿಷಯ ಅವನಿಗೆ ಗೊತ್ತಾಗಿದೆ ಅದಕ್ಕೆ ಅವನು ಹೀಗೆ ಮಾಡಿ ಅದನ್ನ ಕೊಂದು ದೃಷ್ಟಿಯಿಂದ ಆಗಲ್ಲ ಇನ್ನು ಜಾಗೃಕತೆ ಇನ್ನು ಹೌದು ಅಥವಾ ಇನ್ನು ಮನೆಯಲ್ಲೇ ಕಳ್ಳರಿದ್ದಾರೆ ಅಂತ ಅವರು ಎಚ್ಚರಿಕೆ ಬಹಳ ಬೇಕಾಗ್ತದೆ கண்டகாபரணில்லாய குண்டிதாயிது ஆசே ಕಂಡಗ ಬರವಿಲ್ಲದಾಯಿತು ಕೂತಿದಾಯಿತು ಆಗಿರೋದು ನಾವು ಬರುವಾಗ ನಾಟಕ ಅಯ್ಯೋ ನಾನು ಯಾವಾಗಿಂದ ಕಾಯ್ತಾ ಇದ್ದೇನೆ ಅಲ್ಲ ಹಾಗಲ್ಲ ಹೇಳಿದ್ದು ಒಮ್ಮೆ ನೋಡಿ ಸರಿಯಾಗಿ ನೋಡಿ ಕೊರಳಲ್ಲಿ ಅಂತ ಅಲ್ಲ ನಾನೆಲ್ಲಿಯಾದ್ರು ನೀನು ಸೀರೆ ತರ್ತೇನೆ ಅಂತ ಕೊರಳು ಮುಟ್ಟಿ ಆಣೆ ಮಾಡಿ ಅಂತ ಹೇಳ್ತಾರೆ ಹಾಗಲ್ಲ ಶಾಸ್ತ್ರಿಗಳೇ ಎಲ್ಲಾ ಹೆಣ್ಣು ಮಕ್ಕಳ ಕೊರಳಲ್ಲಿ ನೋಡಿ ನನ್ನ ಒಮ್ಮೆ ಕೊರಳಳದೊಮ್ಮೆ ಸರಿಯಾಗಿ ನೋಡಿ ಅವರ ಅಂದಕ್ಕೆ ನನ್ನ ಅಂದ ಉಂಟಾ ಅಂದ್ರೆ ನನ್ನ ಕೊರಳಂತ ಉಂಟು ಬನಷ್ಟು ಶೃಂಗಾರ ನಾನು ಮಾಡಿಕೊಡ್ತಾ ಇದ್ದೇನೆ ನನ್ನ ಕೊರಳು ಅಂದ್ರೆ ತುಂಬು ಬರಳ ಅಯ್ಯೋ ನಿಮ್ಮ ನೀವು ಕೊರಳನ್ನು ನೀವು ಇದು ವರ್ಣಿಸ್ಲಿಕ್ಕೆ ಹೇಳಿದ್ದಲ್ಲ ನೋಡಿ ನನ್ನ ಒಂದು ಬೇಕಾದಂತ ಆವರಣವೇ ಇಲ್ಲ ಇದು ಎಂತದಿದು ಇದೆಲ್ಲ ಹಳತ್ತಾಗಿದೆ ಶಾಸ್ತ್ರಿಗಳೇ ಅಲ್ಲ ನಾನು ವಿನ್ಯಾಸ ಎಲ್ಲ ಈಗ ಬದಲಾಗಿದೆ ಅಲ್ಲ ನಾನು ಹೇಳುದು ನಿನಗೆ ಆಭರಣವೇ ಬೇಕು ಅಂತ ಕೇಳ ನಿರಾಭರಣ ಸುಂದರ ಆಗೆಲ್ಲ ಶಾಸ್ತ್ರಿಗಳು ಹೆಣ್ಣು ಮಕ್ಕಳಿಗೆ ಆಭರಣ ಬೇಡ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಕೂಡ ಅವರಿಗೆ ಆಸೆ ಇರ್ತದಲ್ವಾ ಆಸೆ ಸಹಜ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವು ಆಭರಣದಿಂದ ಹೆಣ್ಣು ಮಕ್ಕಳಿಗೆ ಅಲಂಕಾರ ಕೊಡುತ್ತೆ ಹೌದು ಇನ್ನು ಕೆಲವರು ಹಾಗಾದ ಕೆಲವು ಹೆಣ್ಣು ಮಕ್ಕಳಿಂದ ಆಭರಣಕ್ಕೆ ಅಲಂಕಾರ ಕೊಡೋದು ಹೌದು ಒಮ್ಮೆ ನೋಡುವ ಹಾಗೆ ಆಭರಣವನ್ನು ಹಾಕಿ ಒಮ್ಮೆ ನೋಡು ಅದಕ್ಕೆ ಅಲಂಕಾರ ಬರ್ತದಂತೆ ಹೇಳಿ ಹಾಕಲ್ಲ ಶಾಸ್ತ್ರಿಗಳೇ ನನಗೊಂದು ಕಂಠಿ ಮಾಲೆ ಹಾಕಬೇಕಂತ ಭಾರಿ ಆಸೆ ಒಂದು ಕಂಟಕ ಕಂಟಕ ಹೇಳಿದೆ ಎಲ್ಲ ಗೊತ್ತಾಗುತ್ತೆ ಕಂಟಕ ಆಭರಣ ನನಗೆ ಒಂದು ನನಗೆ ಕಂಟಕ ಉಂಟಿಗೆ ಮೇಲೆ ಮೇಲೆ ಅದಲ್ಲ ಶಾಸ್ತ್ರಿಗಳೇ ನನ್ನ ಕಂಠಕ್ಕೆ ಒಂದು ಆಭರಣ ಒಂದು ಮುತ್ತಿನ ಮಾಲೆ ಹಾಗೇ ಆಗಬೇಕು ಏನಾಗುದಿಲ್ಲ ಹೌದು ಏನಾಗುದಿಲ್ಲ ಶಾಸ್ತ್ರಿಗಳೇ ನೀವು ಸೀರೆ ಅಂತ ಹೇಳಿದ್ರೆ ಸೀರೆ ವಿಷಯ ಇಲ್ಲ ಈಗ ಈಗ ಆಭರಣ ಹೇಳಿದ್ರೆ ಅದಕ್ಕೆ ನೀವು ನೆಪ ಮಾತಾಡ್ತೀರಿ ನಿಮಗೆ ರಾಣಿ ಬೇಡವಾ ಅಯ್ಯಯ್ಯೋ ಮಟ್ಟಿಗೆ ಯೋಚನೆ ಹೆಸರಿಟ್ಟಿದೆ ಎಂತದ್ದು ಹೆಸರೇ ರಾಣಿ ಅಪ್ಪ ಯಾರು ಕರೆದ್ರು ನೀನು ರಾಣಿ ಹೌದು ರಾಣಿ ಆಗಿರ್ಬೇಕಲ್ಲ ನೀವೀಗ ಆಭರಣ ತಂದು ಕೊಡೋದ್ ಜಾಸ್ತಿ ಆದ್ರೆ ಏನೀಗ ಅಷ್ಟು ಬಡತನ ಮಾಡಿ ಈಗ ನಾನು ಎಷ್ಟು ವರ್ಷ ಆಯಿತು ಪರಮೇಶ್ವರನ ಪೂಜೆ ಮಾಡೋದು ಹೌದು ಹಲವು ವರ್ಷಗಳಾಯಿತು ಹಲವು ವರ್ಷದಿಂದ ಪೂಜೆ ಮಾಡ್ತಾ ಇರಲಿ ಹೌದು ಈಗ ಇಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಂತ ನನಗೆ ಅಷ್ಟು ಬಡತನ ಬಂದಳೆ ಅಲ್ವಾಳಿಗೆ ಬಂದ ಆಭರಣ ಒದಗಿಸಿ ಒಂದು ಇಲ್ಲ ಅಂತ ಹೌದು ದೇವರು ಕೊಟ್ಟರು ಕೊಟ್ಟರು ಆದ್ರೆ

ನಿನಗೆ ಶಾಸ್ತ್ರ ಎಲ್ಲ ಓ ಶಾಸ್ತ್ರ ಎಲ್ಲ ಬರ್ತದೆ ನಾನು ಕೈ ನೋಡಿ ಹೇಳ್ತೇನೆ ಮುಖ ನೋಡಿ ಹೇಳ್ತೇನೆ ಹೌದಾ ಕೂತುಕೊಳ್ತೇನೆ ಒಂದು ನನ್ನ ಭವಿಷ್ಯ ಹೇಳಿ ಭವಿಷ್ಯ ಒಳ್ಳೆ ಯೋಗ ಉಂಟು ಯೋಗ ಉಂಟಾ ಇಲ್ಲಿ ಶನಿಯಲ್ಲಿ ಉಂಟು நான் முந்தே முந்தையா அந்த நான் என்ன என்ன விடுதலில் சனி நன்றி